Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಪುಂಡಿ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್. ಈ ಕಡೆ ತುಂಬ ಜನ ಇಷ್ಟಪಟ್ಟು ತಿಂತಾರೆ ಈ ಪಲ್ಯ ರೊಟ್ಟಿ ಜೊತೆಗೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿಲ್ಲಿ ಒಂದು ಸೂಡ ಪುಂಡಿ ಪಲ್ಯ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು, ಎಲ್ಲನೂ ಕ್ಲೀನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ತಪ್ಪಲಾನ ಕಟ್ ಮಾಡಿಕೊಂಡು ಅದನ್ನು ಬಿಡಿಸ್ಕೋಬೇಕು. ಒಂದೊಂದು ಎಲೆನ ದೇಟ್ ಹಾಕಬಾರ್ದು, ಬರೀ ತಪ್ಪಲಾನ ಹಾಕೋಬೇಕು. ಅದಕ್ಕೆ ನಾನು ಕ್ಲೀನಾಗಿ ತೊಳೆದ್ಬಿಟ್ಟಿದ್ನಲ್ಲ ಆಲ್ರೆಡಿ. ನಾನು ಒಂದು ಬೋಗಣಿ ತೊಗೊಂಡು ಅದರಲ್ಲಿ ಪುಂಡಿ ಪಲ್ಯ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ನಾನು ಇದು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಾನು ಇದು ಅಕ್ಕಿಯಿಂದ ಮಾಡ್ತಾಯಿದ್ದೀನಿ ನಾನು ಪುಂಡಿ ಪಲ್ಯ ಇವತ್ತು. ಹೇಗೆ ಮಾಡೋದು ಅಂತ ನೋಡಿ. ಇವಾಗ ಅಕ್ಕಿನ ಒಂದು ನೀವು ಪುಂಡಿ ಪಲ್ಯ ಎಷ್ಟು ತೊಗೊಂಡಿರ್ತಾರಲ್ಲ ಅದನ್ನು ನೋಡಿಬಿಟ್ಟು ತೊಗೋಬೇಕು. ಅಕ್ಕಿ ಜಾಸ್ತಿ ಆದರೆ ಚೆನ್ನಾಗಿ ಬರೋದಿಲ್ಲ ಪುಂಡಿ ಪಲ್ಯನ. ನಾನು ಒಂದು ಸೂಟ್ ತೊಗೊಂಡಿದ್ರಿಂದ ಒಂದು ಮುಷ್ಟಿ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಆದರೆ ಒಳಗಡೆ ಮುಷ್ಟಿ ಒಳಗಡೆ ಇರಬೇಕು ಅಷ್ಟೇ ಅಕ್ಕಿ ತೊಗೊಂಡು ಎರಡು ಸಲ ತೊಳೆದ್ಬಿಟ್ಟು ಆಮೇಲೆ ನಾನು ಅದನ್ನು ನೆನೆ ಹಾಕಿಟ್ಟಿದ್ದೀನಿ. ಯಾಕೆ ನೆನೆ ಹಾಕಿಟ್ಟಿದ್ದೀನಿ ಅಂದರೆ ಬೇಗ ಕುದಿಲಿಕ್ಕೆ ಆಗುತ್ತೆ ಅಂಥೇಳಿ ನೆನೆಲಿ ಹಾಕಿಟ್ಟಿದ್ದೀನಿ. ಈ ಕಡೆ ಪುಂಡಿ ಪಲ್ಯ ಕುದೀತಾ ಇದೆ, ಆ ಕಡೆ ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ ನಾನು. ಇವಾಗ ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋ ಕೈ ಆಡಿಸ್ತಾ ಇರಬೇಕು ಹಾಗೆ ಕೆಳಗಡೆಯಿಂದ ಮೇಲ್ಗಡೆ, ಮೇಲ್ಗಡೆಯಿಂದ ಕೆಳಗಡೆ. ಯಾಕಂದರೆ ಕೆಳಗಡೆ ಕುದ್ದಿರುತ್ತೆ, ಮೇಲ್ಗಡೆ ಹಾಗೆ ಇರುತ್ತೆ ಅದು ನೋಡು ಈ ಥರ ಆಗುತ್ತಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೀವು ಕುಕ್ಕರಲ್ಲಿ ಆದರೂ ಇಟ್ಕೋಬೋದು ಇದನ್ನು. ಕುಕ್ಕರಲ್ಲಿ ನಾನು ಮಾಡ್ಕೋತಾ ಇಲ್ಲ, ಬೊಗಣಿಯಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಪುಂಡಿ ಪಲ್ಯ ಕುದೀತಾ ಇದೆ ನೀಟಾಗಿ. ಇನ್ನೂ ಚೆನ್ನಾಗಿ ಕುದಿಬೇಕು ಅದು. ಅಂದರೆ ಅದು ಲಾಸ್ಟಲ್ಲಿ ಈ ಥರ ಇರಬಾರ್ದಲ್ಲ, ಮುಗುಚುವಾಗ ಅದನ್ನು ಪೇಸ್ಟ್ ರೀತಿಯಾಗಿ ಬರಬೇಕು, ಹಾಗೆ ತಪ್ಪಲ ಥರ ಕಾಣಬಾರ್ದು ಅಂಥೇಳಿ ಕುದಿಸಾತಿ ನಾನು ಇವಾಗ. ನೋಡಿ ಹೇಗೆ ಕುದೀತಾ ಇದೆ ಅಂತ ಪುಂಡಿ ಪಲ್ಯ. ಇದು ಎಷ್ಟು ಚೆನ್ನಾಗಿ ಕುದಿಸ್ತೀವಲ್ಲ ಅಷ್ಟು ಚೆನ್ನಾಗಿ ಪುಂಡಿ ಪಲ್ಯ ಬರ್ತದೆ. ಪುಂಡಿ ಪಲ್ಯ ಯಾಕೆ ಸಪ್ರೇಟ್ ಕುದಿಸ್ಬೇಕಂತಂದರೆ ಇದಕ್ಕೆ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಅದಕ್ಕೆ ಸಪ್ರೇಟಾಗಿ ಪುಂಡಿ ಪಲ್ಯ ಕುದಿಸ್ಬಿಟ್ಟು ಆಮೇಲೆ ಈ ನೀರನ್ನು ಚೇಂಜ್ ಮಾಡಿ ಆಮೇಲೆ ಅಕ್ಕಿ ಹಾಕೋಬೇಕಾಗತ್ತೆ. ಯಾಕಂದರೆ ಇದು ಹುಳಿ ಪುಂಡಿ ಪಲ್ಯ ಇರೋದ್ರಿಂದ ಇದ್ರಾಗೆ ಎರಡು ಒಮ್ಮೆಲೆ ಹಾಕಿ ಕುದಿಸ್ಬಾರ್ದು. ಅದು ಹುಳಿ ಇರೋದ್ರಿಂದ ಅದಕ್ಕೇನು ಐಟಮ್ ಹಾಕಿರ್ತೀವಲ್ಲ, ಅಕ್ಕಿ ಎಲ್ಲ ಅಥವಾ ಬ್ಯಾಳೆ ಆಗಲಿ ಅಥವಾ ಜೋಳದ ನುಚ್ಚಾಗಲಿ ಹಾಕಿ ಮಾಡಿದ್ರೆ ಅದು ಚೆನ್ನಾಗಿ ಕುದಿಯೋದಿಲ್ಲ. ಅದನ್ನು ಈ ಪುಂಡಿ ಪಲ್ಯ ನೀರನ್ನು ತೆಗೆದುಬಿಟ್ಟು ಮತ್ತೊಂದು ನೀರು ಹಾಕಿ ಅದು ಕುದಿಸ್ಕೋಬೇಕು. ಅದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ, ಅಂದರೆ ಗೊತ್ತಾಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ನೀವೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಬೆಂದಿದೆ ಇಲ್ಲ ಅಂತ. ಇನ್ನೂ ಚೆನ್ನಾಗಿ ಬೆಂದಿಲ್ಲ. ಹಿಂಗೆ ಬಟ್ಟಿಲೆ ಹಿಂಗೆ ಮಾಡಿದ್ರೆ ಅದು ಪೂರ್ತಿ ಪೇಸ್ಟ್ ರೀತಿ ಆಗಬೇಕು, ಅಂದರೆ ಮೆತ್ತಗೆ ಆಗಿರಬೇಕು ಆ ರೀತಿ. ಇದು ಇನ್ನು ಪಲ್ಯ ಇದು ಆಗಿತ್ತಿಲ್ಲ, ಬೆಂದಿಲ್ಲ. ಅದಕ್ಕೆ ನಾನು ಇನ್ನೂ ಸ್ವಲ್ಪ ಕುದಿಸ್ತಾ ಇದ್ದೀನಿ ನೋಡಿ. ಹಾಗೆ ಈ ಕೈ ಆಡಿಸ್ಕೋಬೇಕು. ಇವಾಗ ನೋಡ್ತಿರ್ಬೋದು ನೀವು, ಆವಾಗಲೂ ನೋಡಿದ ಪುಂಡಿ ಪಲ್ಯ ಈಗ ನೋಡ್ತಾ ಇರೋದು ಹೇಗಂದರೆ ಇದು ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿ ಬಂದಿದೆ ನೋಡಿ, ಡಾರ್ಕ್ ಆಗಿ ಕಲರ್ ಬಂದಿದೆ. ಅದು ಲೈಟ್ ಗ್ರೀನಾಗಿ ಇತ್ತು, ಅಂದರೆ ಹಸಿರಿತ್ತು ಇನ್ನೂ. ಇವಾಗ ನೋಡಿ ನೀವು ಕುದ್ದಿದೆ ಅಂತ ಗೊತ್ತಾಗುತ್ತೆ ಇಲ್ಲೇ. ಈ ಥರ ನೀರು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಈ ಥರ ಹಿಂಡ್ಕೋಬೇಕು. ಇಲ್ಲಾಂದ್ರೆ ನೀವು ತಣ್ಣೀರು ಹಾಕಿ ಆದ್ರೂ ಹಿಂಡ್ಕೋಬೋದು. ಈ ನೀರು ಸಪ್ರೇಟ್ ಮಾಡಿ ಆಮೇಲೆ ತಣ್ಣೀರು ಹಾಕ್ಕೊಂಡು ಹಿಂಡ್ಕೋಬೋದು. ನಾನಿಲ್ಲಿ ತಣ್ಣೀರು ಯೂಸ್ ಮಾಡ್ತಾಯಿಲ್ಲ, ಇದೇ ಚಮಚಲೇ ಸೈಡಿಗೆ ಬಿಟ್ಟು ನೀರು ತೆಗೆದು ಇನ್ನೊಂದು ಬೌಲಲ್ಲಿ ಇನ್ನೊಂದು ಬೊಗಣಿಯಲ್ಲಿ ಕುದಿಸ್ಕೊಳ್ಳೋಣ ಇವಾಗ. ನೋಡಿ ಇವಾಗ ಇದನ್ನೆಲ್ಲ ಸಪ್ರೇಟಾಗಿ ಮಾಡಬೇಕು. ನೋಡಿ ಇವಾಗ ನಾನು ಇನ್ನೊಂದು ಬೇರೆದು ತೊಗೊಂಡಿದ್ದೀನಿ. ನಾನು ಅದಕ್ಕೆ ನೀರು ಹಾಕಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋವರೆಗೂ ಆ ಕಡೆ ನಾವು ಪುಂಡಿ ಪಲ್ಯ ಇದ್ದು ನೀರು ಅದನ್ನು ಸಪ್ರೇಟ್ ಮಾಡಿಬಿಟ್ಟು ಪುಂಡಿ ಪಲ್ಯನ ಸಪ್ರೇಟ್ ಮಾಡ್ಕೊಳ್ಳೋಣ. ಇಲ್ಲಾಂದ್ರೆ ನೀವು ಚಾಣಿಲೇನು ಸೋಸ್ಕೋಬೋದು, ಇಲ್ಲಾಂದರೆ ಕೈಲೇನು ಸಪ್ರೇಟಾಗಿ ತೊಗೋಬೋದು ನೀವು ಚಮಚನ ಯೂಸ್ ಮಾಡಿಕೊಂಡು. ಈ ಕಡೆ ನೀರು ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಬಿಸಿ ಆದಮೇಲೆ ಪುಂಡಿ ಪಲ್ಯ ಹಾಕ್ಕೊಳ್ಳೋಣ. ಇವಾಗ ಇದು ತಣ್ಣೀರು ಹಾಕಿದ್ರೆ, ತಣ್ಣೀರಲ್ಲಿ ಹಾಕಿದ್ರೆ ಪುಂಡಿ ಪಲ್ಯ ನೀಟಾಗಿ ಮತ್ತೆ ಕುದಿಯೋಂಗಿಲ್ಲ, ಬಿರುಸಾಗುತ್ತೆ. ಕುದ್ದಿದ್ರೂ ಮತ್ತು ಮೊದಲು ಹೇಗಿರುತ್ತಲ್ಲ ಆ ರೀತಿ ಬರುತ್ತೆ. ಅದಕ್ಕೆ ಇದು ಹಸಿರು ನೀರು ಪೂರ್ತಿ ಕಾದ ಮೇಲೆ ಹಾಕಬೇಕು ಪುಂಡಿ ಪಲ್ಯ. ನಾನು ಅದರಿಂದ ತೆಗೆದು ಇದರೊಳಗೆ ಹಾಕೋತಾ ಇದ್ದೀನಿ ನೋಡಿ. ಈಗ ನೀವು ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪುಂಡಿ ಪಲ್ಯ ಆದ ತಕ್ಷಣ ಮತ್ತು ಹಸಿದು ನೀರು ಹಾಕಿರ್ತೀವಲ್ಲ ಅದು ಆರಿ ಹೋಗಿರುತ್ತೆ. ಇದನ್ನು ಬಿಸಿ ಮಾಡ್ಕೋಬೇಕು. ಇದು ಇದರೊಳಗೆ ಪುಂಡಿ ಪಲ್ಯ ಕುದಿಬೇಕು. ಇನ್ನು ಇದ್ರಾಗ ಒಂದು ಸ್ವಲ್ಪ ಕುದಿ ಬಂದ ಮೇಲೆ ಅಕ್ಕಿ ಹಾಕ್ಕೋಬೇಕು. ನೋಡಿ ಇವಾಗ ನೋಡಿ ಸೈಡಲ್ಲಿ ಗುಳ್ಳಿ ಗುಳ್ಳಿ ಬರ್ತಾಯಿದೆ, ಕುದಿಲತ್ತದಲ್ಲ. ನಾನು ಅಕ್ಕಿನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅಕ್ಕಿ ಕ್ಲೀನಾಗಿ ತೊಳ್ಕೊಂಡಿದ್ನಲ್ಲ ಆವಾಗಲೇ. ಈಗ ಅಕ್ಕಿನ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಈ ಥರ ಕೈ ಆಡಿಸ್ಕೋಬೇಕು ನೀಟಾಗಿ. ಇದು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಕುದಿಸ್ತಾ ಇರಬೇಕು. ಹಾಗೆ ಹೈ ಫ್ಲೇಮಲ್ಲಿ ಇರಬಾರ್ದು, ಉಕ್ಕಿಬಿಡುತ್ತೆ ಇದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಕುದಿಸ್ತಾ ಇರಬೇಕು, ಹಾಗೆ ಕೈ ಆಡಿಸ್ಕೋತಾ ಇರಬೇಕು. ನೋಡಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಯಾವ ಥರ ಕುದೀತಾ ಇದೆ ಅಂತ. ಈಗ ಅಕ್ಕಿನ ನೋಡ್ತಾ ಇದ್ದೀನಿ ನಾನು. ಅಕ್ಕಿ ಇನ್ನೂ ಬೆಂದಿಲ್ಲ ನೀಟಾಗಿ, ಫುಲ್ಲ ಪೇಸ್ಟ್ ರೀತಿ ಆಗಬೇಕು. ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಪೂರಾ ಅಕ್ಕಿ ಥರ ಇರಬಾರ್ದು, ಆ ರೀತಿ ಆಗಬೇಕು. ಇನ್ನೂ ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ನೋಡಿ, ಅಕ್ಕಿ ನೀರು ನೀರಾಗಿರಬಾರ್ದು, ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ ನೀವು. ಇದಕ್ಕೆ ನೀರು ಕಡಿಮೆ ಬಿದ್ದರೆ ಬಿಸಿ ನೀರೇ ಆ್ಯಡ್ ಮಾಡ್ಕೊಳ್ಳಿ, ತಣ್ಣೀರು ಯೂಸ್ ಮಾಡಬೇಡಿ. ಯಾಕಂದರೆ ಅದು ಒಂಥರ ಕಬ್ಬಿರದಂಗೆ ಆಗಿರುತ್ತೆ, ಅಂದರೆ ಕುದ್ದಿರಲ್ಲ, ಆ ಥರ ಆಗುತ್ತೆ ಪುಂಡಿ ಪಲ್ಯ, ನೀಟಾಗಿ ಬರುವುದಿಲ್ಲ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ನೀವು ಮಾಡ್ಕೊಳ್ಳಿ. ನಾನು ಪರ್ಫೆಕ್ಟಾಗಿ ಮಾಡಿದ್ದೀನಿ. ಇವಾಗ 1 ಸ್ಪೂನ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಅದನ್ನು ಇವಾಗ ಮಿಕ್ಸ್ ಮಾಡ್ಕೋಕು. ಫಸ್ಟಿಗೆ ಯಾಕೆ ಅರ್ಶಿನ ಪುಡಿ ಹಾಕಿದ್ದೀನಿ ನಾನು ಅಂದರೆ ಜಾಸ್ತಿ ಬೇಯಬೇಕು ಅರ್ಶಿನ ಪುಡಿ, ಅದು ಒಗ್ಗರಣೆ ಹಾಕುವುದಿಲ್ಲಲ್ಲ, ಅದಕ್ಕೆ ಜಾಸ್ತಿ ಕುದಿಬೇಕಂಥೇಳಿ ಅರ್ಶಿನ ಪುಡಿ ಹಾಕ್ಕೋತಾ ಇದ್ದೀನಿ ನಾನು ಮೊದಲಿಗೆ. ಇವಾಗ ಈ ಥರ ಮುಗಿಸ್ಕೋಬೇಕು ನೀಟಾಗಿ. ಈ ರೀತಿ ಮಾಡಿದ್ರೆ ಜಲ್ದಿ ಬೇಗ ಮುಗುಚಿ ಪೇಸ್ಟ್ ರೀತಿ ಆಗುತ್ತೆ. ಅಂದರೆ ಪುಂಡಿ ಪಲ್ಯ ಇದೇನಾ ಅಂತ ಗೊತ್ತಾಗಲ್ಲ, ಪಲ್ಯನೂ ಇರೋದಿಲ್ಲ, ಅದರಲ್ಲಿ ಅಕ್ಕಿನೂ ಕಾಣೋದಿಲ್ಲ, ಆ ರೀತಿ ಆಗಬೇಕಿದು. ಇದೇ ರೀತಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ ನೋಡಿ. ನೀವು ಇದೇ ರೀತಿ ಮಾಡಿ, ಇಲ್ಲಾಂದರೆ ಅದು ಹುಟ್ಟು ಅಂತ ಸಿಗ್ತೈತಿ, ಅದರಲ್ಲಿ ಆದರೂ ಮಾಡ್ಕೋಬೋದು. ಇದು ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋದು ಅದರಲ್ಲಿ ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿರೋದಿಲ್ಲ, ಅದು ಚೆನ್ನಾಗಿ ಬರೋದಿಲ್ಲ, ಟೇಸ್ಟ್ ಅಂತೂ ಮೊದಲೇ ಇರೋದಿಲ್ಲ, ಅದು ಆ ರೀತಿ ಇರೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಮಾಡಿಕೊಂಡ್ರೆ ಇದು ಭಾಳ ಟೇಸ್ಟಾಗಿರುತ್ತೆ ಇದು. ನೋಡಿ, ನಾನು ಮುಗುಚಿ ಯಾವ ಥರ ಮಾಡಿದ್ದೀನಿ, ಅದು ಮತ್ತೆ ಕುದಿಬೇಕು, ಮುಗುಚಾದ್ಮೇಲೂ ಕುದಿಬೇಕು ಅದು ನೀಟಾಗಿ, ಈ ಥರ ಗಟ್ಟಿ ಬರಬೇಕದು. ಅಷ್ಟೊತ್ತನ ಮುಗುಚ್ಕೋಬೇಕು. ನಾನು ಇಲ್ಲಿ ಒಂದು 10ರಿಂದ 12 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ ನಾನು. ಇದು ಅಜ್ಜಿ ಕಾಲದಿಂದ ಮಾಡ್ಕೋತ ಬರೋಂಥ ಪುಂಡಿ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಯಾವ ಒಗ್ಗರಣೆನೂ ಹಾಕ್ತಾಯಿಲ್ಲ, ಒಗ್ಗರಣೆ ಹಾಕೋದು ಬೇಡ. ಈ ರೀತಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ರುಚಿಯಾಗಿ ಬರುತ್ತೆ ಅಂತ ನೀವೇ ನೋಡ್ತೀರಿ. ಟ್ರೈ ಮಾಡಿ ನೀವು ಒಂದ್ಸಲ ನೋಡಿ. ಇವಾಗ ನಾನು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ ಜೀರಿಗೆ ಹಾಕೋತಾ ಇದ್ದೀನಿ ನಾನು ಅದ್ರ ಮೇಲೇ ನೋಡಿ. ಹಾಗೆ ಎಣ್ಣೆ ಎಷ್ಟು ಬೇಕು, ಒಗ್ಗರಣೆಗೆ ಹೆಂಗೆ ಎಣ್ಣೆ ಹಾಕ್ತೀವಲ್ಲ ಅದಕ್ಕೆ ಆ ಅಳತಿಲೇ ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಇಲ್ಲಿ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ ಎಣ್ಣೆನೂ. ಅದನ್ನು ಇವಾಗ ಪುಂಡಿ ಪಲ್ಯ ಫುಲ್ ಬಿಸಿಯಾಗಿದೆ, ನೀರೇ ಇಲ್ಲ ಅದ್ರಾಗ, ನೀರಿದ್ರೆ ಚೆನ್ನಾಗಿ ಆಗೋದಿಲ್ಲ. ಈ ಥರ ಇರಬೇಕು, ಗಟ್ಟಿಯಾಗಿ ಬರಬೇಕು, ಅಂದರೆ ಮಸ್ತಾಗಿ ಬರುತ್ತೆ. ಅದನ್ನು ಇವಾಗ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದಾದ್ಮೇಲೆ ಮತ್ತು ಕುದಿಲಿಕ್ಕೆ ಬಿಡಬೇಕು. ಲೋ ಫ್ಲೇಮಲ್ಲಿ ಇರಬೇಕು ಗ್ಯಾಸ್ ಇವಾಗ, ಯಾಕಂದರೆ ಕೆಳಗಡೆ ಅಂಟುಕೊಳ್ಳುತ್ತೆ. ಯಾಕಂದರೆ ಪುಂಡಿ ಪಲ್ಯ ಆಲ್ರೆಡಿ ಕುದ್ದದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಮತ್ತು ಮಿಕ್ಸ್ ಮಾಡೋದು.
ನೀವು ಖಾರ ಬೇಕಾದರೆ ಇದ್ರಾಗೆ ಆ್ಯಡ್ ಮಾಡ್ಕೋತೀನಿ ಅಂದ್ರೆ ಒಂದು 4 ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಖಾರ ಹಾಕ್ಕೋತಾ ಇಲ್ಲ, ಯಾಕಂದರೆ ಸೈಡಿಗೆ ನಾನು ಕೆಂಪು ಖಾರ ಮಾಡಿಕೊಂಡು, ಅಂದರೆ ಈ ಉಳ್ಳಾಗಡ್ಡಿ ಹಾಕಿ ಚಟ್ನಿ ಮಾಡಿರ್ತಾರಲ್ಲ ಅದು ಮಾಡ್ಕೊಂಡಿದ್ದೀನಿ ನಾನು. ನಿಮ್ಗೆ ಆ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಪುಂಡಿ ಪಲ್ಯ ರೆಡಿಯಾಗಿದೆ. ಇವಾಗ ಒಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಇಡಬೇಕು. ಪುಂಡಿ ಪಲ್ಯ ರೆಡಿಯಾಗಿದೆ ಅಂತ ಅರ್ಥ. ಈ ವಿಡಿಯೋನ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.